ಪ್ರಾರ್ಥಿಸಿರಿ, ಭಾಗವಹಿಸಿರಿ, ದೈವಾಶೀರ್ವಾದ ಹೊಂದಿರಿ. MB ಹರ್ಮೋನ್ ಚರ್ಚ್ ಐದನೆಯ ವಾರ್ಷಿಕೋತ್ಸವ ಮತ್ತು ಸಭೆಯ ಉಜ್ಜೀವನ ಕೂಟಗಳು. ದಿನಾಂಕ ಇಪ್ಪತ್ನಾಲ್ಕು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು. ಸಮಯ ಶುಕ್ರವಾರ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ, ಸಂಜೆ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೆ. ಸ್ಥಳ MB ಹರ್ಮೋನ್ ಚರ್ಚ್, ವಡ್ರೇಟಿ, ಗದ್ವಾಲ್ ಕ್ಯಾಂಪ್, ತಾಲೂಕು ಗಂಗಾವತಿ, ಜಿಲ್ಲಾ ಕೊಪ್ಪಳ. ಮುಖ್ಯ ಸಂದೇಶಕರು ಪಾಸ್ಟರ್ ಜಿ ವೆಂಕಟೇಶ್ ಅವರು ಆ್ಯಂಡ್ ಪಾಸ್ಟರ್ ಮೋನಿಕಾ ಸಿಸ್ಟರ್.
ಗುರಾಣಿಯು ನೀನೇ, ನನ್ನ ಬಂಡೆಯು.
ಮಹಿಮೆಯಲ್ಲಿ ನಡೆಯಬೇಕಂದ್ರೆ, ನಾವು ಜಯದಲ್ಲಿ ಸಾಗಬೇಕಂದ್ರೆ, ನನಗೆ ನಿನಗೆ ಅವಶ್ಯಕತೆ ಇರುವುದು ಪರಿಶುದ್ಧಾತ್ಮನು. ಏಸು ಕ್ರಿಸ್ತನು ಆಗಲೇ ತಂದೆಯಾದ ದೇವರ ಬಲಗಡೆಯಲ್ಲಿ ಪರಲೋಕದಲ್ಲಿ ಕೂತಿದ್ದಾನೆ.
ಸಂಗೀತ ವೃಂದ ಶಾರೋನು ವರ್ಷಿಪ್ ಟೀಮ್, ಗಂಗಾವತಿ. ಯೇಸುಕ್ರಿಸ್ತನ ಹಬ್ಬಗಳಲ್ಲಿ ಭಾಗವಹಿಸಿರಿ, ದೈವಾಶೀರ್ವಾದ ಹೊಂದಿರಿ. ಸರ್ವರಿಗೂ ಆದರದ ಸುಸ್ವಾಗತ. ಪ್ರೀತಿಯಿಂದ ಆಹ್ವಾನಿಸುವವರು ರೆವರೆಂಡ್ ಎಂ ದೇವದಾಸ್ ಪಾಸ್ಟರ್, ಸಭಾಪಾಲಕರು, MB ಹರ್ಮೋನ್ ಸಭೆಯವರು, ಸಭೆಯ ಪಾಲನಾ ಸಮಿತಿ, ಸಭೆಯ ಹಿರಿಯರು ಮತ್ತು ಸದಸ್ಯರು.